shivamogga ದಲ್ಲಿ ನರೇಂದ್ರ ಮೋದಿ ಬಳಿಕ congress ಮತಬೇಟೆಗೆ ಸಜ್ಜಾಗಿದೆ. ಘಟಾನುಘಟಿ ನಾಯಕರ ಆಗಮನಕ್ಕೆ ಮುಹೂರ್ತ ನಿಗದಿಯಾಗಿದೆ. ಶಿವಮೊಗ್ಗ ಲೋಕಾಖಾಡ ಈ ಬಾರಿ ಕೂಡ ರಂಗೇರಿದೆ. ಘಟಾನುಘಟಿ ನಾಯಕರೇ ಪ್ರಚಾರಕ್ಕೆ ಬಂದು ಹೋಗ್ತಾ ಇದ್ದಾರೆ. ಈಗ ನರೇಂದ್ರ ಮೋದಿ ಬಂದು ಹೋಗಿದ್ದಾಯ್ತು, congress ನಾಯಕರು ಸಜ್ಜಾಗಿದ್ದಾರೆ. ಮುಹೂರ್ತ ಕೂಡ ಫಿಕ್ಸ್ ಆಗಿದೆ. ಮೇ ಎರಡಕ್ಕೆ ಶಿವಮೊಗ್ಗ ಲೋಕಾಖಾಡಕ್ಕೆ rahul gandhi ಅವರು ಎಂಟ್ರಿ ಕೊಡಲಿದ್ದಾರೆ. Geetha ShivarajKumar ಪರವಾಗಿ ಮತಯಾಚನೆ ಮಾಡ್ತಾರೆ rahul gandhi. shivamogga ದ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಕಾರ್ಯಕ್ರಮ ಕೂಡ ನಡೆಯುತ್ತೆ. ಸಿನಿ ದಿಗ್ಗಜರಿಂದ congress ಪರ ಪ್ರಚಾರಕ್ಕೆ ಭರ್ಜರಿ ತಯಾರಿ ಕೂಡ ನಡೀತಾ ಇದೆ. ಶಿವಣ್ಣ ಅವರ ನೇತೃತ್ವದಲ್ಲಿ ನಟ ದುನಿಯಾ ವಿಜಯ್, ಡಾಲಿ ಧನಂಜಯ್, ಧ್ರುವ ಸರ್ಜಾ, ಚಿಕ್ಕಣ್ಣ, ಪ್ರೇಮ್, ನೋಡಿ ಎಲ್ಲ ಸಿನಿ ದಿಗ್ಗಜರು ಕೂಡ ಅವತ್ತು ಪ್ರಚಾರ ಕಾರ್ಯದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ದುನಿಯಾ ವಿಜಯ್, ಡಾಲಿ ಧನಂಜಯ್, ಧ್ರುವ ಸರ್ಜಾ, ಚಿಕ್ಕಣ್ಣ, ಪ್ರೇಮ್, ಅನುಶ್ರೀ, ಚಂದನ್ ಶೆಟ್ಟಿ ಮತ್ತಿತರರು ಪ್ರಚಾರಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಅಂದ್ರೆ ಚಂದನ್ ಅವರ ಕಂಪ್ಲೀಟ್ ಸಪೋರ್ಟ್ ಈಗ Geetha ShivarajKumar ಅವರಿಗೆ ಸಿಗ್ತಾ ಇದೆ. rahul gandhi ಅವರು ಎರಡನೇ ತಾರೀಕಿಗೆ ಬರ್ತಾರೆ, ಅಬ್ಬರದ ಪ್ರಚಾರವನ್ನ ಮಾಡಲಿದ್ದಾರೆ. ಸಿನಿ ತಾರೆಯರ ರಂಗು ಕೂಡ ಅವತ್ತು ಇರಲಿದೆ.
ನಾವು ಮುಂಚೆನೂ ಕೂಡ ನೀವು ಕೇಳ್ತಾ ಇದ್ರಿ, ಯಾರ್ಯಾರು ಸ್ಟಾರ್ಸ್ ಬರ್ತಾರೆ, ಯಾರ್ಯಾರ್ದು ಮಾಹಿತಿ ಇದೆ ಏನು ಅಂತ ಹೇಳಿ. ನನಗೆ ನಿನ್ನೆ ಸಾಯಂಕಾಲದವರೆಗೂ ಕೂಡ ಲಿಸ್ಟ್ ಇದೆಯಪ್ಪ, ಡೈರಿ ಅಲ್ಲಿದೆ, ಓಕೆ, ನೋ ಪ್ರಾಬ್ಲಮ್. ಸೊ ತುಂಬ ಜನರು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಈಗ film chamber for the first time ಅವರೇ ಪ್ರೆಸ್ ಮೀಟ್ ಕರೆದು, ಎಲ್ಲಿ ಬೆಂಗಳೂರಲ್ಲಿ ನಾನು ಕೂಡ ಪ್ರೆಸ್ ಮೀಟಲ್ಲಿದ್ದೆ. ಫಿಲಮ್ ಚೇಂಬರ್ ಅವ್ರು ಯಾವುದಕ್ಕೂ ಗುರುತಿಸ್ಕೊಳ್ಳೋದಿಲ್ಲ, ಅವರು ನಾವು ಪಾರ್ಟಿಗೆ ಗುರುತಿಸ್ಕೊಳ್ಳೋದಿಲ್ಲ, ಆದರೆ ಪರ್ಸನ್ನಿಗೆ ಎಸ್ಪೆಷಲಿ ಶಿವಣ್ಣವ್ರಿಗೆ ಮತ್ತು ಗೀತಕ್ಕ ಅವರಿಗೆ ಫಿಲಮ್ ಫೀಲ್ಡಲ್ಲಿ ಅವ್ರಿಗೆ ಏನೋ ಒಂದು ಭಾಳ ಒಂದು ಎತ್ತರದಲ್ಲಿ ನೋಡೋದ್ರಿಂದ ನಾವು ಪಕ್ಷಾತೀತವಾಗಿ ಗೀತಕ್ಕ ಅವರಿಗೆ ನಾವು ಯಾವುದೇ ಥರದ ಒಂದು ಯಾವುದೇ ಒತ್ತಡಕ್ಕಿಲ್ಲದೆ ನಾವು ಗೀತಕ್ಕ ಅವರಿಗೆ ಪ್ರಚಾರವನ್ನು ಮಾಡ್ತೀವಿ, ಬೆಂಬಲವನ್ನು ಸೂಚಿಸ್ತೀವಿ ಅಂಥೇಳಿ ಅವ್ರು ಯಾವಾಗ ಚುನಾವಣೆಗೆ ಅವರ ಹೆಸರು ಘೋಷಣೆ ಆಯಿತು ಅದಾಯಿತು. ಅವರು ಕೂಡ ನನಗೆ ಗೊತ್ತಿರೋ ಪ್ರಕಾರ ಇಪ್ಪತ್ತ ಒಂಬತ್ತು ಇಪ್ಪತ್ತೊಂಬತ್ತರಿಂದ ಸುಮಾರು ಎರಡು ದಿವಸ ಅವ್ರು ಬಂದು ಅವರೇ ವೈಯಕ್ತಿಕವಾಗಿ ಅವರು ಏನೋ ಒಂದು ಹಂಡ್ರೆಡ್ ಹಂಡ್ರೆಡ್ ಫಿಫ್ಟಿ ಮೆಂಬರ್ಸ್ ಬರ್ತಾರೆ ಅಂತರು, ಅವರೇ ವೈಯಕ್ತಿಕವಾಗಿ ಅವ್ರು ಏನೋ ಒಂದು ಪ್ಲ್ಯಾನ್ ಮಾಡ್ಕೊಂಡು ಎಲ್ಲ ಕಡೆಯೂ ಕೂಡ ಪ್ರಚಾರಕ್ಕೆ ಹೋಗಬೇಕು. ಸಾಕಷ್ಟು ಸಂಘ ಸಂಘಟನೆಗಳು ಕೂಡ ಬರ್ತಾ ಇದ್ದಾರೆ. ಅದನ್ನು ನಿಮಗೆ ಹಂತ ಹಂತವಾಗಿ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಅವರಿಗೆ ನಾನು ಹೇಳಿದ್ದೀನಿ, ನೀವೇ ಪ್ರೆಸ್ ಮೀಟ್ ಮಾಡಿ ಯಾಕೆ ನೀವು ಸೇರ್ಕೊಳ್ತಾ ಇದ್ದೀರ ಅದು. ಅದ್ರ ಜೊತೆಗೆ ಫಿಲಮ್ ಸ್ಟಾರ್ಸಲ್ಲಿ ನಾವು ಯಾರಿಗೂ ಕೂಡ ಶಿವಣ್ಣ ಆಗಲಿ ಗೀತಕ್ಕರು ಆಗಲಿ ಅವ್ರಿಗೆ ಮನವಿಯನ್ನು ಮಾಡಿದರು, ದಯವಿಟ್ಟು ನೀವು ಯಾರು ತೊಂದರೆ ತೊಗೊಳಕ್ಕೆ ಹೋಗಬೇಡಿ. ಶಿವಣ್ಣ ಅವರಿಗೆ ನಾವು.